ವಿವಾಹ ನಿಷೇಧ ಮಾಡಬೇಕು ಅಂತ ಹೇಳಿ ಕಾನೂನು 2006ನಲ್ಲಿ ಬಂತು. ನಂತರ ಕಾನೂನು ತಿದ್ದುಪಡಿ ಕೂಡ ಆಯಿತು. ಕಾನೂನು ತಿದ್ದುಪಡಿ ಆದ ನಂತರ ಬಹಳ ಮುಖ್ಯವಾಗಿ 2-3 ವಿಚಾರಗಳನ್ನು ನಾವು ಹೇಳಲಿಕ್ಕೆ, ಸಮುದಾಯಕ್ಕೆ ಅವೇರ್ನೆಸ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೇನಂತಂದರೆ, balvivah ನಿಷೇಧ ಕಾಯ್ದೆ ಒಳಗಡೆ ಈ ಪ್ರಸ್ತುತ ಕಾನೂನು ಏನಿದೆ, ಪ್ರಸ್ತುತ ಏನು ಹೇಳ್ತದೆ ಅಂತಂದರೆ, ಯಾರೇ ಮದುವೆ ಆಗೋ ಯಾವುದೇ ಬಾಲ್ಯ ವಿವಾಹಗಳು ಅಸಿಂಧು ಅಂತ ಹೇಳುತ್ತೆ. ಇದು ಒಂದು ನಾವು ಎಲ್ಲ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಎರಡನೇದು ಏನಂತಂದರೆ, ಇದು ನಾನ್ ಬೇಲೇಬಲ್, ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ. ಮೂರನೇದು ಪನಿಷೇಬಲ್ ಇದೆ, ಅಂದರೆ ಶಿಕ್ಷೆಗೆ ಒಂದು ಪ್ರಸ್ತುತ ಶಿಕ್ಷೆಗೆ ಒಳಪಡ್ತಾರೆ. ಆಮೇಲೆ ಬಾಲ್ಯ ವಿವಾಹ ಆದಮೇಲೆ ಸಾಕಷ್ಟು ಪ್ರಕರಣಗಳು ನಾವು ನೋಡ್ತಾ ಇದ್ದೀವಿ. ಪೋಕ್ಸೋ ಕೂಡ ಅಪ್ಲೈ ಆಗುತ್ತೆ, ಮಕ್ಕಳ ಲೈಂಗಿಕ ಅಪರಾಧ ಏನಿದೆ ಅದು ಕೂಡ ಅಪ್ಲೈ ಆಗ್ತದೆ. ಸೊ ಇಷ್ಟೆಲ್ಲ ಇದ್ದರೂ ಕೂಡ ನಮ್ಮಲ್ಲಿ ಬಾಲ್ಯ ವಿವಾಹ ತಡೆಗಟ್ಟೋದು ಬಹಳ ಒಂದು ಕಷ್ಟದ ಕೆಲಸ ಆಗಿದೆ. ಇವತ್ತು ನಾವು ಯಾಕೆ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಿರೋ ಮುಖ್ಯವಾದ ವಿಷಯ ಏನಂತಂದರೆ, ಇದು ನಾವು ಇದು ಕೇಂದ್ರ ಅಂದರೆ ಇಡೀ ಭಾರತದಾದ್ಯಂತ ಜಸ್ಟ್ ರೈಟ್ಸ್ ಫಾರ್ ಚಿಲ್ಡ್ರನ್ ಅಂತ ಒಂದು ನೆಟ್ವರ್ಕನ್ನು ಕಟ್ಕೊಂಡು ಇಡೀ 416 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಕೇಂದ್ರೀಕೃತ ಡೆಲ್ಲಿನಲ್ಲಿ ಇದ್ದು, ಆಕ್ಸೆಸ್ ಟು ಜಸ್ಟಿಸ್ ಅಂತ ಹೇಳಿ ಒಂದು ಯೋಜನೆ ಅಡಿ ಒಳಗಡೆ ನಮ್ಮ ಸ್ಪಂದನಾ ಸಂಸ್ಥೆ ಅಲ್ಲಿ ಸಹಭಾಗಿತ್ವದಲ್ಲಿ ಬೆಳಗಾಂ ಮತ್ತು ಕೊಪ್ಪಳ ಜಿಲ್ಲೆನಲ್ಲಿ ಕಳೆದ ಒಂದು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸ ಮಾಡ್ತಾ ಇರೋ ನೋಡೋದಂದರೆ, ಮದುವೆ ಸೀಸನ್ ಏನಿದೆಯಲ್ಲ, ಈಗ ಬಹಳ ಮುಖ್ಯವಾಗಿ ನಾಳೆ.